ಈ ಸುಭಾಷಿತ ಆಲಸ್ಯ ಸ್ವಭಾವದ ದುಷ್ಪರಿಣಾಮವನ್ನು ತಿಳಿಸಿದೆ. ಕೆಲವರು ತುಂಬ ಚಟುವಟಿಕೆಯಿಂದ ಏನಕ್ಕೂ ಅವರು ಸಿದ್ಧರು, ಆದರೆ ದೇಹ ದಷ್ಟಪುಷ್ಟವಾಗಿದ್ದರೂ ಕೂಡ ಮನಸ್ಸು ದುರ್ಬಲವಾಗಿದ್ದರೆ ಆಲಸ್ಯ ಒಂದು ಸೋಂಬೇರಿತನ ಅಂತ ನಾವು. ಈ ಸೋಮಾರಿತನ ನಮ್ಮ ಜೀವನದ ಒಂದು ದೊಡ್ಡ ನಷ್ಟ, ನಮ್ಮ ಜೀವನದ ಒಂದು ದೊಡ್ಡ ನಷ್ಟ ಅನ್ನೋದನ್ನು ಕವಿ ಹಂತ ಹಂತವಾಗಿ ತಿಳಿಸಿಕೊಡು. ಅಲಸಸ್ಯ ಕುತೋ ವಿದ್ಯಾ. ವಿದ್ಯೆ ಅಂದರೆ ತತ್ವಜ್ಞಾನ, ಅದು ಗಳಿಸಬೇಕಾದ್ರೆ, ಮೈಗೂಡಿಸಿಕೊಳ್ಳಬೇಕಾದ್ರೆ ತುಂಬ ಪ್ರಯತ್ನ ಪಡಬೇಕು. ಸೋಮಾರಿಗಳಿಗೆ ಅದನ್ನು ಗಳಿಸಿಕೊಳ್ಳೋದು ಸಾಧ್ಯ. ದ್ರವ್ಯ ಸಂಪಾದನೆಯನ್ನಾದರೂ ಮಾಡಬಹುದು, ಆದರೆ ವಿದ್ಯೆಯ ಸಂಪಾದನೆ ತುಂಬ ಯತ್ನ ಬೇಕು. ಸೋಮಾರಿ ವಿದ್ಯೆಯನ್ನು ಕರಗತ ಮಾಡಿಕೊಳ್ಳ ಕಷ್ಟ. ಬೇಡ, ವಿದ್ಯೆ ಇಲ್ಲಂದ್ರೆ ಅವಿದ್ಯಾವಂತನಾದರೂ ಪರವಾಗಿಲ್ಲ ಅಂತ. ಅವಿದ್ಯಸ್ಯ ಕುತೋ ಧನಂ. ವಿದ್ಯಾವಂತನಾದರೆ ಹಣವನ್ನು ಸಂಪಾದನೆ ಮಾಡಿ. ಇವತ್ತಿನ ಕಾಲದಲ್ಲಿ ಧನ ಸಂಪಾದನೆಗೆ ವಿದ್ಯೆ ತುಂಬ ಮುಖ್ಯವಾದ. ಯಾರಿಗೆ ಆಲಸ್ಯ ಇದೆಯೋ ಅವನಿಗೆ ವಿದ್ಯೆ ಇಲ್ಲ, ಯಾರಿಗೆ ವಿದ್ಯೆ ಇಲ್ಲವೋ ಕುತೋ ಧನಂ, ಅವನಿಗೆ ಶ್ರೀಮಂತಿಗೆ ಹೇಗೆ ಹಣ ಬರೋದಿಲ್ಲ. ಬೇಡ. ಅಧನಸ್ಯ ಕುತೋ ಮಿತ್ರಂ. ನಿಮ್ಮ ಜೇಬು ತುಂಬಿದ್ರೆ ಸ್ನೇಹಿತರು ಅಕ್ಕಪಕ್ಕ ಬರ್ತಾರೆ, ನಿಮ್ಮ ಕೈ ಖಾಲಿ ಆದ್ರೆ ನಿಮಗೆ ಸ್ನೇಹಿತರೇ ಹುಟ್ಟೋದು. ಹೀಗಾಗಿ ಯಾರ ಕಡೆಯಲ್ಲಿ ಐಶ್ವರ್ಯ ಸಂಪತ್ತು ಇಲ್ಲವೋ ಅವನಿಗೆ ಮಿತ್ರರು ಎಲ್ಲಿಂದ ಬರಬೇಕು? ಬೇಡ ಮಿತ್ರರು. ಅಮಿತ್ರಸ್ಯ ಕುತಃ ಸುಖಂ. ಈ ಪ್ರಪಂಚದಲ್ಲಿ ಮನುಷ್ಯ ಸಂಘಜೀವಿ, ನಾಲ್ಕು ಜನರ ಮಧ್ಯೆ ಆತ ಸುಖವಾಗಿ ಬಾಳಬಹುದು ಹೊರತು ಏಕಾಕಿಯಾಗಿ ಆತ ಸುಖವನ್ನು ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾರಿಗೆ ಮಿತ್ರರೇ ಇಲ್ಲವೋ ಅಂಥವನಿಗೆ ಸುಖ ಎಲ್ಲಿ? ನಮಗೆ ತೊಂದರೆನೋ ಮನಸ್ಸಿಗೆ ಬೇಜಾರೋ ಆದಾಗ ಸ್ನೇಹಿತರ ಮಧ್ಯದಲ್ಲಿ ಕೂತು ಒಂದಿಷ್ಟು ಕಾಲ ಕಳೆದರೆ ಒಂದ್ಸತಿ ಮನಸ್ಸು ನಿರಾಳವ. ಆದರೆ ಅಮಿತ್ರಸ್ಯ, ಯಾರಿಗೆ ಸ್ನೇಹಿತರೇ ಇಲ್ಲವೋ ಅಂಥವನಿಗೆ ಸುಖ ಎಲ್ಲಿ? ಚಿಂತೆಯಲ್ಲೇ ಕಾಲ ಕಳಿಬೇಕಾ. ಹಾಗಾದರೆ ಇವೆಲ್ಲದಕ್ಕೂ ಮೂಲವಾದದ್ದು ಆಲಸ್ಯ. ಆದ್ದರಿಂದ ಜೀವನದಲ್ಲಿ ಸೋಮಾರಿತನವನ್ನು ಬಿಟ್ಟು, ಆಲಸ್ಯ ಬಿಟ್ಟು ಪ್ರಯತ್ನಶೀಲರಾಗಿ ನಿಮಗೆ ಜೀವನದ ಎಲ್ಲ ಮೌಲ್ಯಗಳು ಕೂಡ ಸಿದ್ಧಿಸ್ತದೆ. ಇದು ಈ ಸುಭಾಷಿತ ನಮಗೆ ಕೊಡುವ ಕಿವಿ ಮಾತು.
ನ ನ ನ ಅ ಅಲಸ್ಯಸ್ಯ ಕುತೋ ವಿದ್ಯಾ ಅಲಸಸ್ಯ ಕುತೋ ವಿದ್ಯಾ ಅವಿದ್ಯಸ್ಯ ಕುತೋ ಧನಂ ಅವಿದ್ಯಸ್ಯ ಕುತೋ ಧನಂ ಅಧನಸ್ಯ ಕುತೋ ಮಿತ್ರಂ ಅಧನಸ್ಯ ಕುತೋ ಮಿತ್ರಂ ಅಮಿತ್ರಸ್ಯ ಕುತಃ ಸುಖಂ ಅಮಿತ್ರಸ್ಯ ಕುತಃ ಸುಖಂ.